ಇನ್ನು ವಿಧಾನ ಪರಿಷತ್ತಲ್ಲಿ ಗದ್ದಲ ಗಲಾಟೆ ಶುರುವಾಗಿದೆ. ಮುಖ್ಯಮಂತ್ರಿಗಳು ಮಾತಾಡ್ತಿರುವಂಥ ಸಂದರ್ಭದಲ್ಲೇ ಗದ್ದಲ ಗಲಾಟೆಗಳು ಶುರುವಾಯಿತು. ವಿಧಾನ ಪರಿಷತ್ತಲ್ಲಿ ಬಿಜೆಪಿ ಮತ್ತು JDS ಗಲಾಟೆ ಗದ್ದಲವನ್ನು ಮಾಡ್ತಾ ಇದ್ದಾರೆ. JDS ಸದಸ್ಯ ಭೋಜೇಗೌಡ ಅವರ ಕಾಲೆಳೆದಿದ್ದಾರೆ ಸಿದ್ದರಾಮಯ್ಯನವರು. BJP JDS ಮೈತ್ರಿಯ ಬಗ್ಗೆ CM Siddaramaiah ಟೀಕೆ ಮಾಡಿದ್ದಾರೆ. ಸರ್ವೋದಯವಾಗಲಿ ಸರ್ವರಲ್ಲಿ ಎಂದು ಹೋಗಿದ್ದೀರಾ ಅಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. JDS ಅಂತ ಹೋಗಿ ಇದೀಗ JDC ಆಗಿದೆ. C ಎಂದರೆ ಕಮ್ಯುನಲ್. ಇದು ಸಿದ್ದರಾಮಯ್ಯ ಮಾಡಿರುವಂಥ ಟೀಕೆ.
ಅದಕ್ಕೆ ಕುವೆಂಪು ಅವರು ಏನು ಹೇಳಿದ್ದಾರೆ ಗೊತ್ತಾ ಮಿಸ್ಟರ್ ಭೋಜೇಗೌಡ? ಅದು ಬೇರೆ. ಸರ್ವೋದಯವಾಗಲಿ ಸರ್ವರಲ್ಲಿ, ಎಂತದು? ಸರ್ವೋದಯವಾಗಲಿ ಸರ್ವರಲ್ಲಿ, ಕುವೆಂಪು ಅವರು ಹೇಳಿರೋದು ಇದು. ಅಲ್ಲ, ಅವರು ಒಂದೊಂದು ಸಾರಿ ಹಾಡುಗಳೆಲ್ಲ ಹೇಳ್ತಾರಲ್ಲ, ಅದಕ್ಕೆ ಅವ್ರು ಕೇಳ್ತಾ ಇದ್ರು. ಸರ್ವೋದಯ ಆಗಲಿ ಸರ್ವರಲ್ಲಿ.
ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯ.
ಆಯ್ತಪ್ಪ, ಇರ್ಲಿ, ಕೂತ್ಕ.
ಅವ್ರಿಗೆ ಮಾತಾಡಬೇಡಿ ನೀವು.
ಅದರಂತೆ ನಡ್ಕೋಬೇಕು. ಅದು ಹೇಳ್ಬಿಟ್ಟು ಅವ್ರ ಜೊತೆ ಸೇರ್ಕಂದ್ರೆ
ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ನಿಮ್ಮಿಂದ ಆಗಲ್ಲ ಅಂತ.
ಅಲ್ಲ, ಅವ್ರಿಗೆ ಏನಾಗಿದೆ ಸಭಾಪತಿಯವರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಆಯ್ತು, ಆಯ್ತಪ್ಪ, ನಮ್ ಜೊತೆ ಇದು ಆಗಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಅದು JDS JDS ಸೆಕ್ಯುಲರ್.
ಅಲ್ಲ, ಅವ್ರಿಗೆ ಏನಾಗಿದೆ ಬಾಬಾ ಸಾಹೇಬ್ ಅಲ್ಲ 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 ಅಲ್ಲ, ಅವ್ರಿಗೆ ಏನಾಗಿದೆ ಮುಖ್ಯಮಂತ್ರಿಗಳೇ?
ಈಗ ನೀವೇನ್ ಇಟ್ಕೋಬೇಕು ಅಂದ್ರೆ JDC JDC ಅಂತ ಇಟ್ಕೊಳ್ಳಿ.
ಈಗ ಸಭಾಪತಿಯವರೇ, ಮುಖ್ಯಮಂತ್ರಿಗಳ ಕೇಳಿ, ಅವ್ರು ಯಾಕೆ ಈ ಕಡೆ ಬಂದಿದ್ದಾರೆ ಅಂದ್ರೆ, ನೀವು ಬಾಯಲ್ಲಿ ಮಾತ್ರ ಅಂಬೇಡ್ಕರ್ ಬಗ್ಗೆ ಹೇಳ್ತೀರಿ,
ಆಯ್ತು ನೋಡಿ, ಪುನಃ ಎದ್ದವ್ರಲ್ಲಿ ಇವರು ಏನು ನನ್ಗೆ ಅರ್ಥನೇ ಆಗೋದಿಲ್ಲಪ್ಪ.
ಪೂಜಾರ
ದಿಲ್ಲಿಯಲ್ಲಿ ಅವರ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೂಡ ಕೊಟ್ಟಿಲ್ಲ, ನೀವು ಮಾಡ್ತಾ ಇರೋದು ಬಾಯಲ್ಲಿ ಮಾತ್ರ ಅಂತ
ರೇ ಪೂಜಾರ್ರೆ, ನೀವ್ ಏನೇನ್ ಮಾತಾಡ್ಬೇಕು ಎಲ್ಲ
ಪೂಜಾರ ಅವ್ರೆ,
ಹೇಳಿ ಕಾರಣಕ್ಕೆ.
ಮಾತಾಡಿದ್ದೀರಲ್ರಿ.
ಪೂಜಾರ
ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡು ಬಾಯಲ್ಲಿ ಮಾತ್ರ ಮಾತಾಡ್ತೀರಿ, ಅವ್ರ ಅಂತ್ಯಕ್ರಿಯೆ ಕೂಡ ದಿಲ್ಲಿಯಲ್ಲಿ 10 ಅಡಿ ಜಾಗ ಕೊಡ್ಲಿಲ್ಲ ಅನ್ನುವಂಥ ನೋವು ಇರುವುದರಿಂದ ಅವ್ರು ಈ ಕಡೆ ಬಂದಿದ್ದಾರೆ.
ಇನ್ನೂ ಏನಾರ ಮಾತಾಡಾಗಿದ್ರೆ ಆಮೇಲೆ ಮಾತಾಡಿ. ಆಯ್ತು ಆಯ್ತು, ಅದು ನಿಜನೇ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅದು ನಿಜನೇ.
ಏ ನಜೀರ್, ಏನ್
ಅವರು ಕಾಂಗ್ರೆಸ್ನಲ್ಲಿ ಇರ್ಲಿಲ್ಲ, ರಿಪಬ್ಲಿಕನ್ ಪಾರ್ಟಿನಲ್ಲಿ ಇದ್ದದ್ದು ಅವರು.
ನಜೀರ್
ಎಲ್ಲಾಗಿದ್ರು ಕೂಡ ಅವರು ರಾಷ್ಟ್ರಕ್ಕೆ
ಹೇಳ್ರಿ ನೀವು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸಂವಿಧಾನ
ಸಂವಿಧಾನ ಬರೆದವರು. ಅವರು ಈ ಡಿಲ್ಲಿಯಲ್ಲಿ
ಇವರೇ.
ಬರೆದ್ರು, ಅದಕ್ಕೆ ಅವ್ರಿಗೆ ನಾವು ನಮೋ ನಮೋಹ.
ಅಂತ್ಯಕ್ರಿಯೆಗೆ 10 ಅಡಿ ಜಾಗ ಕೊಡದೇ ಇದ್ರೆ
ಕೂತ್ಕೊಳ್ಳಿ, ಸಂವಿಧಾನ ಬರೆದ್ರಲ್ಲ, ಇಂಥ ಸಂವಿಧಾನ ಬರ್ಕೊಟ್ರಲ್ಲ, ನಾವು ನೀವೆಲ್ಲ, ನಾನು ಶೂದ್ರ, ನೀವು ಶೂದ್ರರು, ರವಿಕುಮಾರ್ನು ಶೂದ್ರ, ನಿಮ್ಗೆ ಯಾಕ್ರಿ ಇವೆಲ್ಲ?
ನಾನು ಹೇಳಿದೆ ಹೌದು ಹೌದು. ಅಲ್ಲ, ನಾನು ಹೇಳಿದೆ ನೀವು ನಾವು.
ಅದಕ್ಕೆ ಕುವೆಂಪು ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ ಮಿಸ್ಟರ್ ಭೋಜೇಗೌಡ?